ಎಲ್ರಿಗೂ ನಮಸ್ಕಾರ, My Tech Kannada ಚಾನಲ್ಗೆ ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾನು Haier AirFryer ನ ಅನ್ಬಾಕ್ಸ್ ಮಾಡಿ ಅದರಲ್ಲಿರೋ ಫೀಚರ್ಗಳು ಮತ್ತೆ ಅದರಿಂದ ಸಿಗುವಂತ ಬೆನಿಫಿಟ್ ಮತ್ತೆ ಏನಕ್ಕೆ AirFryer ನ ನೀವು ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವಿನ್ನು ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ನಿಮ್ಗೆ ಗೊತ್ತಿರೋರು ಯಾರು AirFryer ನ ನೋಡ್ತಾರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇವಾಗ Haier AirFryer ನ ಅನ್ಬಾಕ್ಸ್ ಮಾಡಿ ಅದರಲ್ಲಿರೋ ಫೀಚರ್ ಬಗ್ಗೆ ತಿಳ್ಕೊಂತ ಹೋಗೋಣ. ನೋಡಿ, ಇದು ಬಾಕ್ಸ್ ಯೂನಿಟ್ ಈ ತರ ಬರುತ್ತೆ. ಇದು 6 in 1 air fryer ಆಗಿದೆ. ಇದರಲ್ಲಿ 6 ಕುಕಿಂಗ್ ಫಂಕ್ಷನ್ ಗಳನ್ನ ಕೊಟ್ಟಿದ್ದಾರೆ. ಇದಕ್ಕೆ ಬೇಕಾಗಿರೋ ಟೆಂಪರೇಚರ್ ನ ನೀವು ಪ್ರತಿಯೊಂದು ಕುಕಿಂಗ್ಗೂ ನಿಮ್ಗೆ ಎಷ್ಟು ಬೇಕು ಅಷ್ಟು ಅಡ್ಜಸ್ಟ್ ಮಾಡ್ಕೊಬೋದಾಗಿದೆ. ಇನ್ನ ಇದ್ರ ಕೆಪಾಸಿಟಿ ಅಂತ ಹೇಳಿದ್ರೆ ಇದು 5 ಲೀಟರ್ ಕೆಪಾಸಿಟಿನ ಹೊಂದಿದೆ ಹಾಗೂ 1500 what capacity ಇದೆ. ಹಾಗೆ 2 ಇಯರ್ಸ್ ಕಂಪ್ಲೀಟ್ ವಾರಂಟಿನ ಇದಕ್ಕೆ ಕೊಡ್ತಾ ಇದ್ದಾರೆ. ಈ AirFryer ನ Haier Appliances India Private Limited ಅವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ. ಇದು ಕಂಪ್ಲೀಟ್ ಹೈಯರ್ ವೇರ್ ಹೌಸ್ ಅಲ್ಲೇ ಬಿಲ್ಟ್ ಆಗುವಂತ ಒಂದು ಯೂನಿಟ್. ಇದ್ರ ಮಾಡೆಲ್ ನಂಬರ್ ಬಂದು MS501, ivory colour ಅಲ್ಲಿ ಇದು ಅವೈಲಬಿಲಿಟಿ ಇರುತ್ತೆ. ಇದ್ರ ಕೆಪಾಸಿಟಿ ನಾನು ಆಲ್ರೆಡಿ ಹೇಳಿದೆ, it's 5 litre capacity. MRP ಬಂದು ₹9,990 ಇದೆ. ಬಟ್ ಮಾರ್ಕೆಟ್ ಅಲ್ಲಿ ನಿಮ್ಗೆ ಅರೌಂಡ್ 7,000 ರುಪೀಸ್ ಇಂದ 7,500 ರುಪೀಸ್ಗೆಲ್ಲ ಇದು ಸಿಗತ್ತೆ. ಇನ್ನ ಇದ್ರ ಯೂನಿಟ್ ವೆಯ್ಟ್ ಬಂದು 3.8 kg ಅಷ್ಟು ಯೂನಿಟ್ ವೆಯ್ಟ್ ಇದೆ. ಇವಾಗ ಇದನ್ನ ಅನ್ಬಾಕ್ಸ್ ಮಾಡಿ ನೋಡೋಣ, ಯಾವ ತರ ಲುಕ್ ಇದೆ, ಡಿಸೈನ್ ಇದೆ ಅಂತ. ನೋಡಿ, ಇದು ನಿಮ್ಗೆ ಅನ್ಬಾಕ್ಸ್ ಮಾಡಾದ್ಮೇಲೆ main unit ivory colour with glossy finish ಅಲ್ಲಿ ಡಿಸೈನ್ ಮಾಡಿದ್ದಾರೆ. ನಿಮ್ಗೆ ಕಂಪ್ಲೀಟ್ ಡಿಸೈನ್ 360 ಡಿಗ್ರಿ ಗ್ಲಾಸಿನಲ್ಲಿ ಕೊಟ್ಟಿದ್ದಾರೆ. ಇದ್ರ ಜೊತೆ ಯೂಸರ್ ಮ್ಯಾನ್ಯುವಲ್ ಬರುತ್ತೆ. ಯೂಸರ್ ಮ್ಯಾನ್ಯುವಲ್ ಅಲ್ಲಿ ಬೇಸಿಕ್ ಇನ್ಸ್ಟ್ರಕ್ಷನ್ ಗಳನ್ನ ಕೊಟ್ಟಿರ್ತಾರೆ, ಡೂಸ್ ಅಂಡ್ don't use, ಮತ್ತೆ ಹೇಗೆ ಟೆಂಪರೇಚರ್ ನ ನೀವು ಸೆಟ್ ಮಾಡ್ಬೋದು, ಹೇಗೆ ಯಾವ್ದೆಲ್ಲ ಕುಕಿಂಗ್ ಮೆನುಸ್ ಗಳಿದೆ ಅನ್ನೋ ಮಾಹಿತಿನ ನಿಮ್ಗೆ ಯೂಸರ್ ಮ್ಯಾನ್ಯುವಲ್ ಅಲ್ಲಿ ಇದೆ. ಅದೇ ಯೂಸರ್ ಮ್ಯಾನ್ಯುವಲ್ ಅಲ್ಲಿ ನಿಮ್ಗೆ ವಾರಂಟಿ ಕಾರ್ಡ್ ಕೂಡ ಕೊಟ್ಟಿದ್ದಾರೆ. ಇದನ್ನ ಬಿಲ್ ಜೊತೆ ಸೇಫ್ ಆಗಿ ಇಟ್ಕೊಳ್ಳಿ. ಮುಂದೆ ಏನಾದ್ರು ಇಶ್ಯೂ ಬಂದಾಗ ನಿಮ್ಗೆ ವಾರಂಟಿ ಕ್ಲೇಮ್ ಮಾಡೋದಕ್ಕೆ ಬಿಲ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಓಪನ್ ಮಾಡಿ ನೋಡೋಣ. ನೋಡಿ, ಇದರಲ್ಲಿ ಕಂಪ್ಲೀಟ್ ಆಗಿ ನಾನ್ ಸ್ಟಿಕ್ ಟ್ರೇನ ಕೊಟ್ಟಿದ್ದಾರೆ. ನೀವೇನೇ ಕುಕ್ ಮಾಡಬೇಕು ಅಂದ್ರೆ ಅದ್ರೊಳಗಡೆ ಇಟ್ಟು ಕುಕ್ ಮಾಡಬೇಕಾಗತ್ತೆ. ಮತ್ತೆ ಫ್ರಂಟ್ ಬಂದು ಗ್ಲಾಸಿ ಡಿಸೈನ್ ನ ಕೊಟ್ಟಿದ್ದಾರೆ. ಲುಕ್ ತುಂಬಾ ಬ್ಯೂಟಿಫುಲ್ ಆಗಿದೆ. ಇನ್ನು ಒಳಗಡೆ ನೋಡಿದ್ರು ಕೂಡ ನಿಮ್ಗೆ ನಾನ್ ಸ್ಟಿಕ್ ಇಂದಾನೆ ಮಾಡಿರ್ತಾರೆ. ಈಸಿಯಾಗಿ ಕ್ಲೀನ್ ಮಾಡ್ಕೊಬಹುದು. ಕ್ಲೀನ್ ಮಾಡೋದಕ್ಕೆ ನಿಮ್ಗೆ ಕಷ್ಟ ಪಡೋ ಅವಶ್ಯಕತೆ ಇರಲ್ಲ. ಇದ್ರಲ್ಲಿ ಕೊಟ್ಟಿರುವಂತ ಹ್ಯಾಂಡಲ್ ಕೂಡ ತುಂಬಾ ಯುನಿಕ್ ಆಗಿ ಡಿಸೈನ್ ಮಾಡಿದ್ದಾರೆ. ಹಾಗೆ ಈಸಿಯಾಗಿ ಓಪನ್ ಕ್ಲೋಸ್ ಮಾಡೋದಕ್ಕೆ ಆಗತ್ತೆ. ಈ AirFryer ಟಾಪ್ ಅಲ್ಲಿ ನಿಮ್ಗೆ ಜಾಗ್ ಡಯಲ್ ನ ಕೊಟ್ಟಿದ್ದಾರೆ. ಒಂದ್ರಲ್ಲಿ ನೀವು ಟೆಂಪರೇಚರ್ ಸೆಟ್ ನ ಮಾಡ್ಬೋದು, ಇನ್ನೊಂದ್ರಲ್ಲಿ ಟೈಮಿಂಗ್ಸ್ ನ ನೀವು ಸೆಟ್ ಮಾಡೋದಕ್ಕೆ ಕೊಟ್ಟಿದ್ದಾರೆ.
ಕಂಪ್ಲೀಟ್ ಡಿಸೈನ್ ಅಂತ ನೋಡಿದಾಗ ಗ್ಲಾಸಿನಲ್ಲೇ ಫಿನಿಶ್ ಇದೆ. ಸೊ ಗ್ಲಾಸಿ ಫಿನಿಶ್ ಇರೋದ್ರಿಂದ ನಿಮ್ ಕಿಚನ್ಗೆ ಲುಕ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಒಂದು 360 ವ್ಯೂ ನಾನು ನಿಮ್ಗೆ ತೋರಿಸ್ತೀನಿ. ಬ್ಯಾಕ್ ಸೈಡ್ ಹೀಟ್ ಆದಾಗ ಏರ್ ವೆಂಟ್ ಆಗೋದಕ್ಕೂ ಕೂಡ ಆಪ್ಷನ್ ನ ಕೊಟ್ಟಿದ್ದಾರೆ. ನೋಡಿದ್ರಲ್ಲ, ಕಂಪ್ಲೀಟ್ 360 ಡಿಗ್ರಿ ವ್ಯೂ, ಎಲ್ಲಾ ಕಡೆ ಗ್ಲಾಸಿ ಡಿಸೈನ್ ಅಲ್ಲೇ ಇದನ್ನ ಕೊಟ್ಟಿದ್ದಾರೆ. ಇನ್ನ ಈ AirFryer ಟಾಪ್ ಅಲ್ಲಿ ನಿಮ್ಗೆ ಜಾಗ್ ಡಯಲ್ ಗಳನ್ನ ಕೊಟ್ಟಿದ್ದಾರೆ. ಎರಡು ಜಾಗ್ ಡಯಲ್, ಒಂದು ಬಂದು ನಿಮ್ಗೆ ಟೆಂಪರೇಚರ್ ಸೆಟ್ಟಿಂಗ್ಸ್ ಮಾಡೋದಕ್ಕೆ ಕೊಟ್ಟಿದ್ದಾರೆ, ಇನ್ನ ಒಂದು ಬಂದು ಟೈಮರ್ ನ ಸೆಟ್ ಮಾಡೋದಕ್ಕೆ ಕೊಟ್ಟಿದ್ದಾರೆ. ಇವಾಗ ನೋಡಿ, ಇದು ಟೆಂಪರೇಚರ್ ಸೆಟ್ ಮಾಡೋದು ನಿಮ್ಗೆ 80 degree, 120 degree, 180 degree, ಹಾಗೆ ಅಪ್ ಟು 200 ಡಿಗ್ರಿವರೆಗೂ ನೀವು ಟೆಂಪರೇಚರ್ ನ ಸೆಟ್ ಮಾಡ್ಬೋದು. ಹಾಗೆ ಟೈಮರ್ ಕೂಡ ಕೊಟ್ಟಿದ್ದಾರೆ, 10, 20, 30, ಹೀಗೆ ಅಪ್ ಟು 60 ಮಿನಿಟ್ಸ್ ವರೆಗೂ ನಿಮ್ಗೆ ಟೈಮರ್ ನ ಸೆಟ್ ಮಾಡೋದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ನೀವು ಕುಕ್ ಮಾಡುವಂತ ಡಿಶಸ್ ಮೇಲೆ ಟೆಂಪರೇಚರ್ ಹಾಗೂ ಟೈಮರ್ ನ ನೀವು ಎಷ್ಟು ಬೇಕಷ್ಟು ಸೆಟ್ ಮಾಡ್ಕೊಬಹುದು. ನ್ಯಾವಿಗೇಷನ್ ನ ಈಸಿಯಾಗಿ ಜಾಗ್ ಡಯಲ್ ಮುಖಾಂತರ ನೀವು ಮಾಡ್ಕೊಬಹುದು. ಇನ್ನು ಈ ಜಾಗ್ ಡಯಲ್ ಬಿಲ್ಟ್ ಕ್ವಾಲಿಟಿ ಕೂಡ ತುಂಬಾ ಸಾಲಿಡ್ ಆಗಿದೆ, ತುಂಬಾ ಸ್ಮೂತ್ ಆಗಿ ಆಪರೇಟ್ ಕೂಡ ಮಾಡ್ಬೋದು. ಇವಾಗ ಇದ್ರಲ್ಲಿ ಕೊಟ್ಟಿರುವಂತ ಮೆನುಗಳ ಬಗ್ಗೆ ಕಂಪ್ಲೀಟ್ ಆಗಿ ನಾವು ನೋಡ್ತಾ ಹೋಗೋಣ. ಇದರಲ್ಲಿ ಟೋಟಲ್ 10 ಆಟೋ ಕುಕ್ ಮೆನುಗಳನ್ನ ಕೊಟ್ಟಿದ್ದಾರೆ. ಸಮೋಸನ ನೀವು 170 ಡಿಗ್ರಿ ಸೆಲ್ಸಿಯಸ್ ಇಂದ 190 ಡಿಗ್ರಿ ಸೆಲ್ಸಿಯಸ್ ನ ಇಟ್ಟು 10 to 15 minutes ಅಲ್ಲಿ ನೀವು ಸಮೋಸನ ಪ್ರಿಪೇರ್ ಮಾಡ್ಬೋದು ಈಸಿಯಾಗಿ. ಇನ್ನು ನೆಕ್ಸ್ಟ್ ಬಂದು ಪಿಜ್ಜಾ ಮಾಡ್ಬೇಕಂತ ಹೇಳಿದ್ರೆ ನೀವು 180 ಡಿಗ್ರಿಯಿಂದ 200 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ನೀವು ಸೆಟ್ ಮಾಡಿ 10 to 12 minutes ಅಲ್ಲಿ ನೀವು ರೆಡಿ ಮಾಡ್ಬೋದು. ಇನ್ನು ಫ್ರೆಂಚ್ ಫ್ರೈಸ್ 180 ಡಿಗ್ರಿಯಿಂದ 200 ಡಿಗ್ರಿಯಲ್ಲಿ ನೀವು ಮಾಡ್ಬೋದು. ಜಸ್ಟ್ ಇದು 15 to 20 minutes ಅಲ್ಲಿ ಪ್ರಿಪೇರ್ ಆಗುತ್ತೆ. ಇನ್ನ ಪನ್ನೀರ್ ಟಿಕ್ಕಾ ಬಂದು 150 to 200 degree Celsius ಅಲ್ಲಿ ನೀವು ಪನ್ನೀರ್ ಟಿಕ್ಕಾನ ಮಾಡ್ಬೋದು. ಇದು 15 to 25 minutes ಅಲ್ಲಿ ಪನ್ನೀರ್ ಟಿಕ್ಕಾ ರೆಡಿ ಆಗುತ್ತೆ. ಹಾಗೆ ಪಕೋರಾ ಆಪ್ಷನ್ ಕೂಡ ಇದೆ. ಇದು ಅಷ್ಟೇ 150 ಡಿಗ್ರಿಯಿಂದ 165 ಡಿಗ್ರಿನಲ್ಲಿ ಇದು ವರ್ಕ್ ಆಗುತ್ತೆ. 10 to 15 minutes ಅಲ್ಲಿ ನೀವು ಪ್ರಿಪೇರ್ ಮಾಡ್ಬೋದಾಗಿದೆ. ಇನ್ನು spicy corn 180 to 200 degree temperature ಅಲ್ಲಿ 10 to 15 minutes ಅಲ್ಲಿ ನೀವು ಪ್ರಿಪೇರ್ ಮಾಡ್ಬೋದು. ಇನ್ನು ಕೇಕ್ ಮೆನು ಅಂತ ಬಂದಾಗ 150 ಡಿಗ್ರಿಯಿಂದ 160 ಡಿಗ್ರಿನಲ್ಲಿ ವರ್ಕ್ ಆಗುತ್ತೆ. 12 to 14 minutes ಅಲ್ಲಿ ನೀವು ಮಾಡ್ಬೋದು. ಇನ್ನು ಸ್ಪ್ರಿಂಗ್ ರೋಲ್ಸ್ 182 ಇಂದ 200 ಡಿಗ್ರಿ 10 to 15 minutes ಅಲ್ಲಿ ನೀವು ಪ್ರಿಪೇರ್ ಮಾಡ್ಬೋದು. ಇನ್ನು ಪನ್ನೀರ್ ಪಫ್ ಅಷ್ಟೇ 170 ಡಿಗ್ರಿಯಿಂದ 190 ಡಿಗ್ರಿನಲ್ಲಿ 10 to 15 minutes ಅಲ್ಲಿ ಪ್ರಿಪೇರ್ ಮಾಡ್ಬೋದು. ಮಲೈ ಬಾರ್ಕೋಲಿನ ನೀವು ಇದರಲ್ಲಿ ಈಸಿಯಾಗಿ ಪ್ರಿಪೇರ್ ಮಾಡ್ಬೋದು. ಇದು 170 ಇಂದ 180 ಡಿಗ್ರಿ ಟೆಂಪರೇಚರ್ ಅಲ್ಲಿ ವರ್ಕ್ ಆಗುತ್ತೆ. 15 to 20 minutes ಅಲ್ಲಿ ನೀವು ಪ್ರಿಪೇರ್ ಮಾಡ್ಬೋದು. ನೋಡಿದ್ರಲ್ಲ, ಹೀಗೆ ಅನೇಕ ಮೆನುಗಳನ್ನ ನೀವು ಇದರಲ್ಲಿ ಕುಕ್ ಮಾಡ್ಬೋದು. ಇನ್ನು AirFryer ಏನಕ್ಕೆ ಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಹೆಲ್ತ್. ನೀವು ಆಯಿಲಲ್ಲಿ ಡೀಪ್ ಫ್ರೈ ಮಾಡುವಂಥ ಮೆನುಗಳನ್ನ ನೀವು ಜಸ್ಟ್ ಇಲ್ಲಿ ಆಯಿಲ್ ಅಪ್ಲೈ ಮಾಡೋದ್ರ ಮುಖಾಂತರ ನೀವು ಸೇಮ್ ಟೇಸ್ಟಲ್ಲಿ ಕುಕ್ ಮಾಡಿ ಯೂಸ್ ಮಾಡ್ಬೋದು. ಹಾಗೆ ಮಲ್ಟಿಪರ್ಪಸ್ ಯೂಸೇಜಲ್ಲೂ ಇದು ತುಂಬ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಗ್ರಿಲ್, ರೋಸ್ಟಿಂಗ್, ಬೇಕಿಂಗ್ ಅಂತ ಅದನ್ನ ಈಸಿಯಾಗಿ ಇದರಲ್ಲಿ ಮಾಡ್ಬೋದು. ಹಾಗೆ ಇದರಲ್ಲಿ ಟೈಮ್ ಸೇವಿಂಗ್, ಎನರ್ಜಿ ಸೇವಿಂಗ್ ಕೂಡ ಆಗುತ್ತೆ. ಫಾಸ್ಟಾಗಿ ಕುಕ್ ಮಾಡೋದಕ್ಕೆ AirFryer ತುಂಬ ಯೂಸ್ಫುಲ್ ಆಗುತ್ತೆ. ಇನ್ನು ಕ್ರಿಸ್ಪಿನೆಸ್ ಮತ್ತು ಜ್ಯೂಸಿನೆಸ್ ಇಂದ ಫುಡ್ನ ಕುಕ್ ಮಾಡೋದ್ರಿಂದ ತುಂಬ ಟೇಸ್ಟ್ ಆಗಿರುತ್ತೆ. ಹಾಗೆ ಈ ಡಿಸೈನ್ ಬಂದು ಕಾಂಪ್ಯಾಕ್ಟ್ ಆಗಿರೋದ್ರಿಂದ ನೀವು ಕಿಚನ್ ಅಲ್ಲಿ ಎಲ್ಲಿ ಬೇಕಾದ್ರೂ ಪ್ಲೇಸ್ ಮಾಡ್ಬೋದು. ನಿಮ್ಮ ಇಂಟೀರಿಯರ್ಗೆ ಬ್ಯೂಟಿಫುಲ್ ಲುಕ್ನ ಕೊಡುತ್ತೆ. ಮತ್ತೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಈಸಿಯಾಗಿ ಇದನ್ನ ಕ್ಯಾರಿ ಮಾಡ್ಬೋದು. ಏನಾದ್ರು ಟ್ರಿಪ್ ಹೋಗೋ ಸಂದರ್ಭದಲ್ಲಿ ಅಥವಾ ಮನೆಯಲ್ಲಿ ಯಾವುದೇ ಜಾಗದಲ್ಲಿ ಬೇಕಾದ್ರೂ ನೀವು ಇದನ್ನ ಮೂವ್ ಮಾಡಿ ಈಸಿಯಾಗಿ ಕುಕ್ ಮಾಡ್ಬೋದಾಗಿದೆ. ಇನ್ನ ಮೇಂಟೆನೆನ್ಸ್ ಬಗ್ಗೆ ಮಾತಾಡೋದಾದ್ರೆ ಇದನ್ನ ಸಿಂಪಲ್ ಆಗಿ ಮೇಂಟೈನ್ ಮಾಡ್ಬೋದು. ನೀವೇನ್ ಕುಕ್ ಮಾಡ್ತೀರಾ, ಕುಕ್ ಆದ ನಂತರ ಇದನ್ನ ನೀಟಾಗಿ ಕ್ಲೀನ್ ಮಾಡಿ ಎತ್ತಿಟ್ರೆ ಸಾಕು. ಹಾಗೆ ಇದ್ರೊಳಗಡೆ ಟ್ರೇ ಒಳಗಡೆನೂ ಕೂಡ ನೀಟಾಗಿ ಕ್ಲೀನ್ ಮಾಡಿ ನೀವು ಎತ್ತಿಡೋದ್ರ ಮುಖಾಂತರ ಈಸಿಯಾಗಿ ಇದನ್ನ ನೀವು ಮೇಂಟೈನ್ ಮಾಡ್ಬೋದು. ಹಾಗೆ ಯಾವುದೇ ತರ ಮೇಂಟೆನೆನ್ಸ್ಗೆ ಸಪ್ರೇಟ್ ನೀವು ಚಾರ್ಜಸ್ನ ಪೇ ಮಾಡೋ ಅವಶ್ಯಕತೆನೂ ಇದಿರಲ್ಲ. ಹಾಗೆ ಇದನ್ನ ಕ್ಲೀನ್ ಮಾಡ್ಬೇಕಾದ್ರೆ ಯಾವುದೇ ತರ ಕೆಮಿಕಲ್ನ ಯೂಸ್ ಮಾಡಿ ಕ್ಲೀನ್ ಮಾಡಬೇಡಿ. ಹಾಗೆ ಓವರ್ಲೋಡ್ ಕುಕಿಂಗ್ನ ಇದರಲ್ಲಿ ಯಾವುದೇ ಕಾರಣಕ್ಕೂ ನೀವು ಮಾಡಬೇಡಿ. ಇದರಿಂದ ಬೇಗ AirFryer ಹಾಳಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಹಾಗೆ ಇದರಲ್ಲಿ ಜಾಸ್ತಿ ಆಯಿಲ್ ಇರೋಂಥ ಫುಡ್ಗಳನ್ನ ಯಾವುದೇ ಕಾರಣಕ್ಕೂ ಕುಕ್ ಮಾಡಬೇಡಿ. ನೀವೇನಾದ್ರು ಫುಡ್ ಲವರ್ ಆಗಿ ಬೆಸ್ಟ್ ಕುಕ್ನ ಮಾಡಿ ತಿನ್ಬೇಕು ಅಂತ ಇದ್ರೆ ಅಥವಾ ಹೆಲ್ತಿಯಾಗಿ ಫುಡ್ನ ಪ್ರಿಪೇರ್ ಮಾಡ್ಬೇಕಂತ ಇದ್ರೆ ಈ AirFryer ನಿಮ್ಗೆ ಬೆಸ್ಟ್ ಚಾಯ್ಸ್ ಆಗಿದೆ. ನೋಡಿದ್ರಲ್ಲ AirFryer ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ನೀವಿನ್ನು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.